ನಮಸ್ಕಾರ ವೀಕ್ಷಕರೇ, ಅಗ್ನಿ ಮಿನಿಟ್ಗೆ ಸ್ವಾಗತ.
ಪುಲ್ವಾಮಾ ದಾಳಿಯಂಥದ್ದೇ ಮತ್ತೊಂದು ಉಗ್ರರ ದಾಳಿ ನಡೆಯುತ್ತದೆಂಬ ಗುಪ್ತಚರ ಇಲಾಖೆಯ ಮಾಹಿತಿಯನ್ನಾಧರಿಸಿ ಭಾರತೀಯ ಸೇನೆ ಗಡಿ ಭಾಗದಲ್ಲಿ ದೊಡ್ಡ ಸಂಖ್ಯೆಯಲ್ಲಿದ್ದ ಉಗ್ರರ ಮೇಲೆ ದಾಳಿ ನಡೆಸಿದೆ. ಪಾಕಿಸ್ತಾನದ ಗಡಿಯಲ್ಲಿ ಬೀಡುಬಿಟ್ಟಿದ್ದ ಉಗ್ರರ ಅಡಗುದಾಣಗಳ ಮೇಲೆ ಭಾರತೀಯ ವಾಯುಪಡೆ ದಾಳಿ ನಡೆಸಿದ್ದು, ನೂರಕ್ಕೂ ಹೆಚ್ಚು ಉಗ್ರರನ್ನು ಹೊಡೆದುರುಳಿಸಲಾಗಿದೆ ಎಂದು ವಿದೇಶಾಂಗ ಕಾರ್ಯದರ್ಶಿ ವಿಜಯ್ ಗೋಖಲೆ ದೃಢಪಡಿಸಿದ್ದಾರೆ. ಭಾರತದ ಹಲವೆಡೆ ಇದನ್ನು ವಿಜಯೋತ್ಸವದಂತೆ ಆಚರಿಸಲಾಗುತ್ತಿದ್ದು, ಬೆಳಗಾವಿ, ಕಲಬುರಗಿಗಳಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಲಾಗುತ್ತಿದೆ. ಇನ್ನು ನ್ಯೂಸ್ ಚಾನೆಲ್ಗಳು ಯುದ್ಧೋತ್ಸವವನ್ನು ಆಚರಿಸುತ್ತಿದ್ದು, ಪ್ರಧಾನಿ ಮೋದಿಯನ್ನು ಎಂಟೆದೆಯ ಬಂಟ, ಮೀಟರ್ ಮೋದಿ ಎಂಬೆಲ್ಲ ಪ್ರಶಂಸೆಗಳು ಕೇಳಿಬರುತ್ತಿವೆ. ಆದರೆ ಈ ಉಗ್ರರು ನಿನ್ನೆ ಮೊನ್ನೆ ಬಂದು ಅಷ್ಟೊಂದು ಸಂಖ್ಯೆಯಲ್ಲಿ ಅಲ್ಲಿರಲು ಸಾಧ್ಯವೇ? ಅವರು ಹಲವು ಕಾಲದಿಂದ ಅಲ್ಲಿ ಟ್ರೈನಿಂಗ್ ಪಡೆಯುತ್ತಿದ್ದರು. ಈಗ ಪುಲ್ವಾಮಾ ದಾಳಿಯ ನಂತರ ಅಂಥವರ ಮೇಲೆ ಏರ್ ಸ್ಟ್ರೈಕ್ ಮಾಡಲಾಗಿದೆ. ಇದೇ ಕೆಲಸವನ್ನು ಮುಂಚೆಯೇ ಮಾಡಿದ್ದಿದ್ದರೆ ಸತ್ತ ನಮ್ಮ ನಲವತ್ತೊಂಬತ್ತು ಸೈನಿಕರು ಉಳಿಯುತ್ತಿದ್ದರಲ್ಲವೇ ಎಂಬುದು ಮಾಜಿ ಮಿಲಿಟರಿ ಅಧಿಕಾರಿಯೊಬ್ಬರ ಪ್ರಶ್ನೆಯಾಗಿದೆ.
ಇದಿಷ್ಟು ಸದ್ಯದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನಲ್. ನಮಸ್ಕಾರ.